ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಇದು ಸಂಕ್ರಾಂತಿ ಹಬ್ಬದ ಸುತ್ತೆಲ್ಲ ಇದು ಅವರೆಕಾಳು ತುಂಬ ಇರುತ್ತೆ. ಇವಾಗ ಈ ಸೀಸನ್ನಲ್ಲೇ ಇದು ಚೆನ್ನಾಗಿ Avarekal sambar ಮಾಡ್ಕೊಂಡು ತಿನ್ಬೋದು. ಇವತ್ತೊಂದು ಸಿಂಪಲ್ಲಾಗೆ ನಾನು Avarekal sambar ಮಾಡಿ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋ ಸಾಮಾನುಗಳು ಅವರೆಕಾಳು, ಇದು ಒಂದು ಕೆ ಜಿ ತೊಗೊಂಡಿದ್ದೀನಿ ನಾನು. ಬದನೆಕಾಯಿ ಎರಡು, ಎರಡು ಆಲೂಗಡ್ಡೆ, ಸ್ವಲ್ಪ ಕರಿಬೇವು, ಕಾಯಿ ಅದೆಲ್ಲ ನಾನು ರುಬ್ಬಿ ತೋರಿಸ್ತೀನಿ. ಈ ಸೀಸನ್ನಲ್ಲಿ ತಿಂದ್ರೇ ಒಳ್ಳೆಯದು. ಇದು ಸೀಸ ಜನವರಿ ಮುಗಿದ ತಕ್ಷಣ ಇದು ಸಿಗೋದೇ ಇಲ್ಲ. ಇವಾಗೆ ನೀವು ರುಚಿ ರುಚಿಯಾಗಿ ಹಸಿ ಅವರೆಕಾಳು ಮಾಡ್ಕೊಂಡು ತಿನ್ನಿ. ಹೇಗೆ ಮಾಡೋದಂತೆ ತೋರಿಸ್ತೀನಿ ಬನ್ನಿ. ನೋಡಿ, ನಾನು ಆವಾಗಲೇ ಒಂದು ಕೆ ಜಿ ಅವರೆಕಾಳು ತೋರಿಸಿದ್ದೆ. ಅದರಲ್ಲಿ ನಾನು ಅರ್ಧ ಕೆ ಜಿಯಷ್ಟು ಈ ಥರ ಆರಿಸ್ಕೊಂಡು ಚಿಕ್ಕ ಚಿಕ್ಕದಾಗಿ ತೊಗೊಂಡಿದ್ದೀನಿ. ಈ ದಪ್ಪ ದಪ್ಪದಾಗಿರೋದು ಆರಿಸ್ಕೊಂಡು ತೊಗೊಂಡು ನಾನು ಜಾಸ್ತಿ ಒಂದು ಕೆ ಜಿ ಮಾಡಲ್ಲ, ಅರ್ಧ ಕೆ ಜಿ ಮಾಡ್ತೀನಿ. ಇದು ನಾಳೆ ನಾನು ನೆನೆಸ್ಬಿಟ್ಟು ಹಿಚಿಕಿ ಚಿಕನ್ದಾಗೆ ಹಾಕಿ ಮಾಡೋದು ಹೇಗಂತ ನಾಳೆ ನುಡಿಯೋದಾಗ ತೋರಿಸ್ತೀನಿ. ಇವತ್ತು ಇದು ಆರಿಸ್ಕೊಂಡಿರೋದು ಚಿಕ್ಕ ಚಿಕ್ಕದದು ಇದನ್ನು ಮಾಡಿ ತೋರಿಸ್ತೀನಿ. ಇದಕ್ಕೆ ಬೇಕಾಗೋ ಸಾಮಗ್ರಿಗಳು: ಎರಡು ಟೊಮೊಟೊ, ಒಂದು ಕಾಯಿಯಲ್ಲಿ ಕಾಲು ಭಾಗ ಕಾಯಿ ಇದ್ದರೆ ಸಾಕು, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಒಂದು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಅರ್ಧ ಇಂಚು ಶುಂಠಿ, ಎರಡು ಚಕ್ಕೆ, ಎರಡು ಲವಂಗು, ಕರಿಬೇವು, ಕೊತ್ತಂಬರಿ ಸೊಪ್ಪು. ಹೇಗೆ ಮಾಡೋದಂತೆ ತೋರಿಸ್ತೀನಿ ಬನ್ನಿ. ನೋಡಿ, ನಾನು ಮಡಿಕೆದ್ದು ಬಾಣಲೆ ಇಟ್ಕೊಂಡಿದ್ದೀನಿ. ಇದೇನಪ್ಪ ಇವರು ಮಣ್ಣಿನ ಮಡಿಕೆಯಲ್ಲಿ ಮಾಡ್ತಾರೆ ಅನ್ಕೋಬೋದು. ಆದರೆ ಹಿಂದಿನ ಕಾಲದಾಗೆಲ್ಲ ನಮ್ಮಮ್ಮ, ನಮ್ಮ ಅಜ್ಜಿ ಎಲ್ಲ ಇದರಲ್ಲೇ ಮಾಡ್ತಿದ್ರು. ತುಂಬ ಟೇಸ್ಟಾಗಿರುತ್ತೆ ಸಾಂಬಾರು. ಮಣ್ಣಿನ ಮಡಿಕೆಯಲ್ಲಿ ಮಾಡಿದರೆ ಸೂಪರಾಗಿರುತ್ತೆ ಸಾಂಬಾರು. ನಾನಿವತ್ತೊಂದು ಮಣ್ಣಿಂದು ಬಾಣಲೆ, ಇದು ಬಾಣಲೆಯಲ್ಲಿ ಮಾಡಿ ತೋರಿಸ್ತೀನಿ. ಹೇಗೆ ಮಾಡೋದಂತೆ ನೋಡ್ಕೊಳ್ಳಿ. ನೀವು ಈ ಥರ ತಂದು ಮಾಡ್ಕೊಂಡು ಒಂದು ಸತಿ ಸಾಂಬಾರು ಮಾಡಿ ತಿಂದು ನೋಡಿ, ಹೇಗೆ ಟೇಸ್ಟ್ ಇರುತ್ತಂತೆ ನಿಮಗೆ ಗೊತ್ತಾಗುತ್ತೆ. ಒಂದೆರಡು ಸ್ಪೂನಷ್ಟು ಎಣ್ಣೆ, ಎಣ್ಣೆ ಏನು ಜಾಸ್ತಿ ಹಾಕೋದು ಬೇಡ, ಸ್ವಲ್ಪ ಹಾಕ್ಕೊಳ್ಳಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಇದು ಸಾಸಿವೆ ಜೀರಿಗೆ ಎಣ್ಣೆಲಿ ಸಿಡಿಲಿ. ಜೀರಿಗೆ ಹಾಕಿದ್ದಾಯಿತು. ನಾನು ಆವಾಗಲೇ ಈರುಳ್ಳಿ ತೋರಿಸಿದ್ನಲ್ವ, ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆಲಿ ಫ್ರೈ ಆಗಲಿ. ಸ್ವಲ್ಪ ಇದು ಮಣ್ಣಿನ ಮಡಿಕೆ ಇರೋದಕ್ಕೆ ಸ್ವಲ್ಪ ನಿಧಾನ ಆಗುತ್ತೆ. ಅದು ದಪ್ಪ ಇರುತ್ತಲ್ವ, ಅದು ಕಾಯ್ದಿರ್ಬೇಕು, ಕಾಯಬೇಕಲ್ವ ಚೆನ್ನಾಗಿ. ಅದಕ್ಕೆ ಕಾಯಿಸ್ಕೊಂಡ್ಬಿಟ್ಟು ನೀವು ಹಾಕಿ. ಒಂದು ಕರಿಬೇವು, ಎರಡು ಎಸಳು ಕರಿಬೇವು ಹಾಕಿದ್ದೀನಿ. ಯಾಕಂದ್ರೆ ಕರಿಬೇವು ಹಾಕಿದ್ರೇ ತುಂಬ ಟೇಸ್ಟ್ ಇರೋದು. ಇದೇನಪ್ಪ ಅನ್ಕೋಬೇಡಿ, ನೀವು ಈ ಥರ ತಂದುಬಿಟ್ಟು ಇವಾಗ ಅವರೆಕಾಳು ಸೀಸನ್ನು, ಹಸಿ ಅವರೆಕಾಳು ಹದಿನೈದು ದಿವಸ ಇರುತ್ತೆ. ಆರಾಮಾಗಿ ತಂದು ತಿಂದು ಎಂಜಾಯ್ ಮಾಡಿ, ಸೂಪರಾಗಿರುತ್ತೆ. ನೋಡಿ, ಇವಾಗ ಇದು ಈರುಳ್ಳಿ ಸ್ವಲ್ಪ ಬ್ರೌನ್ ಆಗಿದೆ. ಇವಾಗ ನಾವು ಅವರೆಕಾಳು ತೋರಿಸಿದ್ನಲ್ವ, ಅವರೆಕಾಳು ಹಾಕ್ಕೊಳ್ಳೋಣ.
ಅವರೇಕಾಳು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಒಂದೆರಡು ನಿಮಿಷ ಬದನೆಕಾಯಿ ಆಲೂಗಡ್ಡೆ ನಾನು ಕಟ್ ಮಾಡ್ಕೊಂಬರೋದ್ರಾಗೆ ಎರಡು ನಿಮಿಷ ಎಣ್ಣೆಲಿ ಫ್ರೈ ಆಗಬೇಕು. ಇನ್ನೊಂದು ಏನಂದರೆ ಸಣ್ಣ ಉಪ್ಪು ಹಾಕಬೇಡಿ, ಸ್ವಲ್ಪ ಆದಷ್ಟು ಕಲ್ಲುಪ್ಪಿದ್ರೆ ಹಾಕಿ, ತುಂಬ ಟೇಸ್ಟ್ ಕೊಡುತ್ತೆ ಸಾಂಬಾರು. ಒಂದು ಎರಡು ನಿಮಿಷ ಈ ಥರ ತಿರುಗಿಬಿಟ್ಟು ಇದು ಒಂದೆರಡು ನಿಮಿಷ ಬೇಯಿದ್ರಾಗೆ ನಾನು ಆಲೂಗಡ್ಡೆ ಬದನೆಕಾಯಿ ಕಟ್ ಮಾಡಿ ಹಾಕಿ ತೋರಿಸ್ತೀನಿ. ನೋಡಿ, ಒಂದೆರಡು ನಿಮಿಷ ಆಗಿದೆ. ನಾನು ಆಲೂಗಡ್ಡೆ ಬದನೆಕಾಯಿ ಕೊಯ್ಕೊಂಡಿದ್ದೀನಿ. ಕೊಯ್ದ್ಬಿಟ್ಟು ಇದರಲ್ಲಿ ಹಾಕಿದರೆ ತುಂಬ ಟೇಸ್ಟಾಗಿರುತ್ತೆ. ಇದಕ್ಕೆ ಸ್ವಲ್ಪ ಆದಷ್ಟು ಬಿಸಿನೀರು ಕಾಯಿಸಿ ಹಾಕಬೇಕು. ಒಂದೆರಡು ನಿಮಿಷ ಈ ಥರ ಮಾಡಿಕೊಂಡು ನಾವು ಮುಚ್ಚಿಟ್ಟು ಬಿಸಿನೀರು ಕಾಯಿಸಿ ಹಾಕಿದರೆ ಚೆನ್ನಾಗಿ ಬೇಯ್ತೈತಿ. ಅಷ್ಟೊತ್ತಿಗೆ ನಾವು ಕಾಯಿ ತೋರಿಸಿದ್ನಲ್ವ, ಅದೊಂದು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ನೀವು ಏನಾರ ಜಾಸ್ತಿ ಜನ ಇದ್ದರೆ ಸ್ವಲ್ಪ ಜಾಸ್ತಿ ಎಲ್ಲ ಐಟಮ್ಸ್ ಹಾಕಿ ಮಾಡ್ಕೊಳ್ಳಿ. ಇವಾಗ ಅವರೇಕಾಳು ಸೀಸನ್ನು ಮಿಸ್ ಮಾಡ್ಕೋಬೇಡಿ. ನೀವು ಈ ಥರ ಸಾಂಬಾರು ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಮುಚ್ಚಿ ಒಂದೆರಡು ನಿಮಿಷ ಬಿಡೋಣ. ನೋಡಿ, ಮುಚ್ಚಿದ್ದೀನಿ. ಈ ತಟ್ಟೆ ಒಳಗೆ ಸ್ವಲ್ಪ ನೀರು ಕಾಯಿಸ್ಕೋಬೇಕು. ಮತ್ತು ಬೇರೆ ಕಾಯ್ಸೋಕ್ಕೆಲ್ಲ ಗ್ಯಾಸ್ ಎಲ್ಲ ವೇಸ್ಟ್ ಆಗುತ್ತೆ. ಇದ್ರ ಮೇಲೆ ಇಟ್ಟು ಸ್ವಲ್ಪ ಕಾಯಿಸ್ಬಿಟ್ಟು ಹಾಕಿ. ಅಷ್ಟೊತ್ತಿಗೆ ನಾನು ಕಾಯಿ ಒಂದು ಸ್ವಲ್ಪ ಸಣ್ಣದಾಗಿ ಪೇಸ್ಟ್ ಮಾಡ್ಕೊಂಬರೋಣ. ಈಗ ಏನಾಯ್ತು ಅಂತ ನೋಡ್ಕೊಂಬರೋಣ. ನೀರು ಕಾಯ್ದಿದೆ, ಅದಕ್ಕೆ ನಾವು ಅದಕ್ಕೆ ನೋಡಿಬಿಟ್ಟು ನೀರು ಹಾಕೋಣ. ನೋಡಿ, ಇವಾಗ ನೀರು ಕಾಯ್ದಿದೆ. ನೋಡಿ ಹೇಗಾಗಿದೆ ಅಂತ ಬೆಂದು. ಇದೇ ನೀರು ನಾವು ಸ್ವಲ್ಪ ಹಾಕ್ಬಿಟ್ಟು ಬೇಯಿಸೋಣ. ಒಂದೆರಡು ನಿಮಿಷ ರುಬ್ಬಿರೋ ಮಸಾಲ ಹಾಕಿ ನಾನು ತೋರಿಸ್ತೀನಿ. ನೋಡಿ ಹೇಗಿದೆ ಅಂತೆ. ಇದಕ್ಕೆ ನಾನು ನಮ್ಮದು ಮನೇಲಿ ಮಾಡಿರೋ ಸಾಂಬಾರು ಪೌಡ್ರು, ಆಮೇಲೆ ಮಸಾಲ ರುಬ್ಬಿರೋದು ಎಲ್ಲ ಹಾಕಿ ತೋರಿಸ್ತೀನಿ. ಇನ್ನೊಂದು ಎರಡು ನಿಮಿಷ ಇದು ಬೇಯಲಿ. ನೋಡಿ, ಇವಾಗ ರೆಡಿಯಾಗಿದೆ. ನಾನು ಆವಾಗಲೇ ಪೇಸ್ಟ್ ಅಂತ ಹೇಳಿದ್ನಲ್ವ, ಕಾಯಿ ಎಲ್ಲ ನೋಡಿ ನಾನು ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ಇವಾಗ ಇದು ಕಾಳೆಲ್ಲ ಬೆಂದಿದೆ. ನಾನು ಈ ಪೇಸ್ಟು ಹಾಕ್ತೀನಿ. ಸ್ವಲ್ಪ ಇದೇ ಜಾರ್ ತೊಳೆದ್ಬಿಟ್ಟು ನೀರು ಹಾಕ್ಬೋದು ಇದಕ್ಕೆ. ಇವಾಗ ನಾವು ಮನೇಲಿ ಮಾಡಿದ್ದೆ ಪೌಡ್ರು, ಸಾಂಬಾರು ಪೌಡ್ರು ಎರಡು ಸ್ಪೂನು, ಧನಿಯಾ ಪುಡಿ ಒಂದು ಸ್ಪೂನು ಹಾಕ್ಬಿಟ್ಟು ಈ ಥರ ನಾವು ಸಾಂಬಾರಿಗೆ ನೀರು ಎಷ್ಟು ಬೇಕು ನೋಡಿಕೊಂಡು ನಾವು ಸಾಂಬಾರು ನಿಮ್ಗೆ ಗಟ್ಟಿಗೆ ಬೇಕಾದರೆ ಚಪಾತಿ, ರೊಟ್ಟಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ತಿನ್ಬೋದು. ನಾವು ಅದಕ್ಕೆ ಸ್ವಲ್ಪ ತೆಳ್ಳಗೆ ಬೇಕೋ ಗಟ್ಟಿ ಬೇಕೋ ನೋಡಿಕೊಂಡು ನೀವು ಮಾಡ್ಕೋಬೇಕು. ನಾನು ಇನ್ನೂ ಸ್ವಲ್ಪ ಜಾರೆಲ್ಲ ರುಬ್ಬಿದ್ನಲ್ವ, ಆ ನೀರು ಹಾಕಿ ನಾನು ಸ್ವಲ್ಪ ಜಾಸ್ತಿ ಮಾಡಿ ತೋರಿಸ್ತೀನಿ. ನೋಡಿ, ಇವಾಗ ನಾನು ಜಾರ್ ತೊಳೆದಿದ್ದೀನಿ, ಅದೇ ನೀರು ನಾನು ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ನಾನು ಇದ್ರ ತುಂಬ ಮಾಡಿದ್ದೀನಿ, ನಾವು ನಾಲ್ಕು ಜನ ಇರೋದಕ್ಕೆ ಇದ್ರ ಫುಲ್ ಮಾಡಿದ್ದೀನಿ. ಚಿಕ್ಕದಾಗಿರೋದು ಇದು ಬಾಣಲಿ. ನೀವು ದೊಡ್ಡದಾಗಿ ಮಾಡ್ಕೋಬೇಕಂದ್ರೆ ಈ ಥರ ಮಣ್ಣಿನ ಬಾಣಲಿ ತಂದು ಮಾಡ್ಕೊಳ್ಳಿ. ಅದರಲ್ಲಿ ಮಾಡಿ ನೋಡಿ ಹೇಗಿರುತ್ತೆ ಅಂತ, ತುಂಬ ಚೆನ್ನಾಗಿರುತ್ತೆ. ಹಿಂದ್ಕಿನ ಕಾಲದವರೆಲ್ಲ ಇದರಲ್ಲೇ ಮಾಡ್ತಿದ್ರು.
ಲಾಸ್ಟ್ಗೆ ಸ್ವಲ್ಪ ಹುಣಸೆಹಣ್ಣು ಹುಳಿ ಹಾಕಬೇಕು. ನೀವು ಬೇಕಂದ್ರೆ ಹಾಕ್ಕೊಳ್ಳಿ, ಬೇಡ ಅಂದ್ರೆ ಬಿಡಿ. ನಾನು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ ಅನಿಸುತ್ತೆ, ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಹಾಕೊಂಬಿಟ್ಟು ನೀವು ಲಾಸ್ಟಿಗೆಲ್ಲ ಟೇಸ್ಟ್ ನೋಡಿಬಿಟ್ಟು ಉಪ್ಪು ಖಾರ ಕಮ್ಮಿ ಆಗಿದೆ ಅಂತ ನೋಡಿಕೊಂಡು ಹಾಕೋಬೋದು. ಇವಾಗ ರೆಡಿಯಾಗಿದೆ ಇದು. ನೋಡಿ ಹೇಗಾಗಿದೆ ಅಂತ, ಸೂಪರಾಗಿದೆ. ನೀವು ಒಂದು ಸತಿ ಮಾಡ್ಕೊಂಡು ತಿಂದು ನೋಡಿ, Avarekal sambar ಸೂಪರಾಗಿರುತ್ತೆ. ಇವಾಗ ನೋಡಿ, Avarekal sambar ರೆಡಿಯಾಗಿದೆ. ನಿಮಗೆ Avarekal sambar ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ನಮಸ್ತೆ.